ನಮಸ್ಕಾರಗಳು. ದಿನ 64. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ 2004. ಅಧ್ಯಾಯ 6. ವಿವಾದಗಳ ಇತ್ಯರ್ಥ. ಕಲಂ 11. ವಿವಾದಗಳನ್ನು ತೀರ್ಮಾನಕ್ಕೆ ಒಪ್ಪಿಸುವುದು ಮತ್ತು ಮಧ್ಯಸ್ಥಿಕೆಯ ಕಾರ್ಯವಿಧಾನ. ಕಲಂ 11(7). ಪಕ್ಷಕಾರರ ಕೋರಿಕೆ ಮೇರೆಗೆ ಸಮನ್ ಮಾಡಲಾದ ಸಾಕ್ಷಿದಾರರಿಗೆ ಸಂದಾಯ ಮಾಡಬೇಕಾದ ಭತ್ಯೆಯ ದರವು ಈ ಕೆಳಗಿನಂತೆ ಇರತಕ್ಕದ್ದು. ಯಾವ ಪಕ್ಷಕಾರನ ಕೋರಿಕೆಯ ಮೇರೆಗೆ ಸಾಕ್ಷಿದಾರರನ್ನು ಸಮನ್ ಮಾಡಲಾಗಿರುವುದೋ ಆ ಪಕ್ಷಕಾರನು ಸದರಿ ಭತ್ಯೆಯನ್ನು ಸಂದಾಯ ಮಾಡತಕ್ಕದ್ದು. ಸಾಕ್ಷಿದಾರರನ್ನು ಎರಡು ವರ್ಗಗಳಾಗಿ ವಿಂಗಡಿಸತಕ್ಕದ್ದು. ವರ್ಗ 1 ರು 3,500 ಮತ್ತು ಅದಕ್ಕಿಂತ ಹೆಚ್ಚಿನ ಮಾಸಿಕ ವರಮಾನವಿರುವವರು. ವರ್ಗ 2 ರು 3,500ಕ್ಕಿಂತ ಕಡಿಮೆ ಮಾಸಿಕ ವರಮಾನವಿರುವವರು. ಭತ್ಯೆಯ ದರ ಸಾಕ್ಷಿದಾರರ ವರ್ಗ ರಸ್ತೆ ಮೂಲಕ ಪ್ರಮಾಣ. ಬಸ್ಸು, ರೈಲು ಮೂಲಕ ವಿಚಾರಣಾ ಸ್ಥಳಕ್ಕೆ ಹೋಗಿ ಬರಲು ವಾಹನ ಸೌಲಭ್ಯಕ್ಕಾಗಿ ರು. ಪ್ರತಿದಿನದ ಖರ್ಚು ಸೇರಿ ಜೀವನಾಧಾರ ಭತ್ಯೆ. ವರ್ಗ 1 ಸಾಮಾನ್ಯ ದರದ 2 ಪಟ್ಟು. 2 ಕಿಲೋಮೀಟರ್ಗೆ ಬೆಂಗಳೂರಿನಲ್ಲಿ ರು 100, ಇತರೆ ಸ್ಥಳಗಳಲ್ಲಿ 80. ವರ್ಗ 2 ಸಾಮಾನ್ಯ ಬಸ್ ದರ 1 ಕಿಲೋಮೀಟರ್ಗೆ ಬೆಂಗಳೂರಿನಲ್ಲಿ ರು 80, ಇತರೆ ಸ್ಥಳಗಳಲ್ಲಿ 60. ಸೂಚನೆ: 1. ರೈಲು ಪ್ರಯಾಣ ಮಾಡಿದಲ್ಲಿ ಎರಡು ವರ್ಗದವರಿಗೂ 1 2ನೇ ತರಗತಿಯ ಸ್ಲೀಪರ್ ಪ್ರಯಾಣ ದರ ಕೊಡತಕ್ಕದ್ದು. ಆದರೆ ವರ್ಗ 1ರ ಸಾಕ್ಷಿದಾರರಿಗೆ ಅವರ ಸ್ಥಾನಮಾನಕ್ಕೆ ಅನುಸಾರವಾಗಿ ಮೊದಲನೇ ದರ್ಜೆ ರೈಲ್ವೆ ಪ್ರಯಾಣದ ಒಂದು ದರವನ್ನು ಪಾವತಿಸಲು ಸಾಕ್ಷ್ಯ ನೀಡಲು ಕರೆ ಕಳುಹಿಸಿರುವ ಪ್ರಾಧಿಕಾರಿಯ ಒಪ್ಪಿಗೆ ನೀಡಬಹುದು. 2. ವಿಚಾರಣೆ ನಡೆಯುವ ಸ್ಥಳದಲ್ಲೇ ಸಾಕ್ಷಿದಾರನು ವಾಸವಾಗಿರುವಲ್ಲಿ ಸಾಕ್ಷಿದಾರನು ವಾಸಸ್ಥಳದಿಂದ ವಿಚಾರಣೆ ಸ್ಥಳಕ್ಕೆ ಹೋಗಿ ಬರಲು ಮೇಲ್ಕಾಣಿಸಿದ ದರದಂತೆ ಭತ್ಯೆಯನ್ನು ನೀಡಬಹುದು. 3. ಅನಾರೋಗ್ಯ ಅಥವಾ ವೃದ್ಧಾಪ್ಯ ಅಥವಾ ಮತ್ತಿತರ ಕಾರಣಗಳಿಂದಾಗಿ ಸಾಕ್ಷಿದಾರನು ಸಾರ್ವಜನಿಕ ವಾಹನಗಳಲ್ಲಿ ಪ್ರಯಾಣಿಸಲು ಸಾಧ್ಯವಾಗದಿದ್ದಲ್ಲಿ ಸಾಕ್ಷ್ಯ ನೀಡಲು ಕರೆ ಕಳುಹಿಸುವ ಪ್ರಾಧಿಕಾರಿಯು ಪ್ರಯಾಣ ಭತ್ಯೆಯನ್ನು ಕೊಡಬೇಕಾಗಿರುವ ಪಕ್ಷಕಾರನ ಒಪ್ಪಿಗೆ ಪಡೆದು ಮೇಲಿನ ಮೂರನೇ ಅಂಕಣದಲ್ಲಿ ತೋರಿಸಿದ ದರದಂತೆ ರಸ್ತೆ ಮೈಲೇಜನ್ನು ಅನುಮೋದಿಸಲು ಅಧಿಕಾರವಿರತಕ್ಕದ್ದು. ಕಲಂ 11(8). 7ನೇ ಉಪನಿಯಮದ ಮೇರೆಗಿನ ವೆಚ್ಚಗಳನ್ನು ವಿವಾದದ ಖರ್ಚುಗಳಂತೆ ಪರಿಗಣಿಸತಕ್ಕದ್ದು ಮತ್ತು ಅಂಥ ಖರ್ಚುಗಳು ಮತ್ತು ವಿವಾದಕ್ಕೆ ಪ್ರಾಸಂಗಿಕವಾದ ಎಲ್ಲ ಖರ್ಚುಗಳು ಯಾರಿಂದ ಅಥವಾ ಯಾವ ಸ್ವತ್ತಿನಿಂದ ಮತ್ತು ಎಷ್ಟರ ಮಟ್ಟಿಗೆ ಪಾವತಿ ಮಾಡಲ್ಪಡಬೇಕೆಂಬುದನ್ನು ನಿರ್ಧರಿಸಲು ಮತ್ತು ಮೇಲೆ ಹೇಳಿದ ಉದ್ದೇಶಗಳ ಬಗ್ಗೆ ಅವಶ್ಯವಿರುವ ಎಲ್ಲಾ ನಿರ್ದೇಶನಗಳನ್ನು ನೀಡಲು ವಿವಾದವನ್ನು ತೀರ್ಮಾನಿಸುವ ಪ್ರಾಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರವಿರತಕ್ಕದ್ದು. ವಿವಾದವನ್ನು ತೀರ್ಮಾನಿಸುವ ಪ್ರಾಧಿಕಾರಿಯು ಯಾವುದೇ ಖರ್ಚುಗಳನ್ನು ಕೊಡಕೂಡದೆಂದು ನಿರ್ದೇಶಿಸಿದಲ್ಲಿ ಸದರಿ ಪ್ರಾಧಿಕಾರಿಯು ಅದರ ಕಾರಣಗಳನ್ನು ಲಿಖಿತದಲ್ಲಿ ತಿಳಿಸತಕ್ಕದ್ದು. ಖರ್ಚಿನ ಮೇಲೆ ವರ್ಷಕ್ಕೆ ಶೇಕಡ 6ಕ್ಕೆ ಮೀರದ ಯಾವುದೇ ದರದ ಬಡ್ಡಿಯನ್ನು ಸಂದಾಯ ಮಾಡಬೇಕೆಂದು ಅವಾರ್ಡು ನೀಡಬಹುದು ಮತ್ತು ಅಂಥ ಬಡ್ಡಿಯನ್ನು ಖರ್ಚಿನ ಲೆಕ್ಕಕ್ಕೆ ಸೇರಿಸತಕ್ಕದ್ದು ಮತ್ತು ಹಾಗೆ ವಸೂಲು ಮಾಡತಕ್ಕದ್ದು.
ಕಲಂ 12. ಸಮನುಗಳನ್ನು ಜಾರಿ ಮಾಡುವ ರೀತಿ. ಕಲಂ 12(1). ಅಧಿನಿಯಮದ ಮತ್ತು ಈ ನಿಯಮಗಳ ಅಡಿಯಲ್ಲಿ ನೀಡಲಾದ ಪ್ರತಿಯೊಂದು ಸಮನು ಲಿಖಿತದಲ್ಲಿರತಕ್ಕದ್ದು, ಅದಕ್ಕೆ ಜಾರಿ ಮಾಡುವ ವ್ಯಕ್ತಿಯು ಸಹಿ ಮಾಡಿ ತನ್ನ ಮೊಹರು ಹಾಕಿರತಕ್ಕದ್ದು ಮತ್ತು ಅಂಥ ಅಧಿಕಾರಿಯು ಅಥವಾ ಆತನಿಂದ ಈ ಸಂಬಂಧದಲ್ಲಿ ಲಿಖಿತವಾಗಿ ಪ್ರಾಧಿಕಾರ ನೀಡಲಾದ ಯಾವೊಬ್ಬ ವ್ಯಕ್ತಿಯು ಸಹಿ ಮಾಡತಕ್ಕದ್ದು. ಸಮನು ಮಾಡಲಾದ ವ್ಯಕ್ತಿಯು ಸದರಿ ಅಧಿಕಾರಿಯ ಮುಂದೆ ನಿಗದಿ ಮಾಡಿದ ಸಮಯದಲ್ಲಿ ಮತ್ತು ಸ್ಥಳದಲ್ಲಿ ಹಾಜರಾಗುವಂತೆ ಅಗತ್ಯಪಡಿಸತಕ್ಕದ್ದು. ಆತನ ಹಾಜರಾತಿಯು ಕ್ಲೇಮಿನ ಬಗ್ಗೆ ಉತ್ತರಿಸಲು, ವಿವಾದಕ್ಕೆ ಸಂಬಂಧಿಸಿದ ಪಕ್ಷಕಾರನಾಗಿ ಅಥವಾ ಸಾಕ್ಷ್ಯ ನೀಡಲು ಅಥವಾ ದಸ್ತಾವೇಜನ್ನು ಹಾಜರುಪಡಿಸಲು ಅಥವಾ ಎರಡೂ ಉದ್ದೇಶಗಳ ಸಲುವಾಗಿ ಒಬ್ಬ ಸಾಕ್ಷಿದಾರನಾಗುವುದಕ್ಕೆ ಅಗತ್ಯವಾಗಿದೆಯೇ ಎಂಬುದನ್ನು ನಿರ್ದಿಷ್ಟಪಡಿಸತಕ್ಕದ್ದು ಮತ್ತು ಯಾವ ನಿರ್ದಿಷ್ಟ ದಸ್ತಾವೇಜನ್ನು ಹಾಜರುಪಡಿಸಬೇಕಾಗಿರುವುದೋ ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಸರಿಯಾಗಿ ಸಮನಿನಲ್ಲಿ ವಿವರಿಸತಕ್ಕದ್ದು. ಕಲಂ 12(2). ಸಾಕ್ಷ್ಯ ಕೊಡಬೇಕೆಂದು ಸಮನು ಮಾಡದೆ ಒಂದು ದಸ್ತಾವೇಜನ್ನು ಹಾಜರುಪಡಿಸಬೇಕೆಂದು ಯಾವೊಬ್ಬ ವ್ಯಕ್ತಿಯನ್ನು ಸಮನು ಮಾಡಬಹುದು. ದಸ್ತಾವೇಜನ್ನು ಹಾಜರುಪಡಿಸಲು ಮಾತ್ರ ಸಮನು ಮಾಡಲಾದ ಯಾವೊಬ್ಬ ವ್ಯಕ್ತಿಯು ಸದರಿ ದಸ್ತಾವೇಜನ್ನು ಹಾಜರುಪಡಿಸಲು ಸ್ವತಃ ಹಾಜರಾಗುವುದಕ್ಕೆ ಬದಲಾಗಿ ಅನ್ಯಥಾ ಹಾಜರುಪಡಿಸುವಂತೆ ಮಾಡಿದಲ್ಲಿ ಸಮನನ್ನು ಪಾಲಿಸಿದಂತೆ ಎಂದು ಭಾವಿಸತಕ್ಕದ್ದು. ಕಲಂ 12(3). ಅಧಿನಿಯಮದ ಮೇರೆಗೆ ನೀಡಲಾದ ಸಮನು ಯಾವೊಬ್ಬ ವ್ಯಕ್ತಿಗೆ ಈ ಮುಂದೆ ತಿಳಿಸಿದ ಯಾವುದೇ ರೀತಿಯಲ್ಲಿ ಎಂದರೆ ಕಲಂ 12(3)(a) ಅಂಥ ವ್ಯಕ್ತಿಗೆ ಅದನ್ನು ಕೊಡುವ ಮೂಲಕ ಅಥವಾ ಕಲಂ 12(3)(b) ಅಂಥ ವ್ಯಕ್ತಿಯು ದೊರೆಯದಿದ್ದರೆ ಆತನ ಕೊನೆಯ ವಾಸಸ್ಥಳವೆಂದು ಅಥವಾ ವ್ಯವಹಾರದ ಸ್ಥಳವೆಂದು ತಿಳಿದು ಬಂದ ಸ್ಥಳದಲ್ಲಿ ಅದನ್ನಿಡುವ ಮೂಲಕ ಅಥವಾ ಆತನ ಕುಟುಂಬದ ಯಾರಾದರೂ ವಯಸ್ಕ ಸದಸ್ಯನಿಗೆ ಅದನ್ನು ಕೊಡುವ ಮೂಲಕ ಅಥವಾ ಕಲಂ 12(3)(c) ಅಂಥ ವ್ಯಕ್ತಿಯ ವಿಳಾಸವು ರಿಜಿಸ್ಟ್ರಾರನಿಗೆ ಅಥವಾ ಪ್ರಾಧಿಕೃತನಾದ ಇತರ ವ್ಯಕ್ತಿಗೆ ತಿಳಿದಿರುವಲ್ಲಿ ಪೂರ್ವ ಸಂದಾಯ ಮಾಡಿದ ಸ್ವೀಕೃತಿ ಪತ್ರ ಸಹಿತವಾದ ನೋಂದಾಯಿತ ಅಂಚೆ ಮೂಲಕ ಆತನಿಗೆ ಅದನ್ನು ಕಳುಹಿಸಿಕೊಡುವ ಮೂಲಕ ಅಥವಾ ಕಲಂ 12(3)(d) ಮೇಲೆ ಹೇಳಲಾದ ಯಾವುದೇ ಕ್ರಮಕ್ಕೆ ಅವಕಾಶವಿಲ್ಲದಿರುವಲ್ಲಿ ಆತನ ಕೊನೆಯ ವಾಸಸ್ಥಳವೆಂದು ಅಥವಾ ವ್ಯವಹಾರದ ಸ್ಥಳವೆಂದು ತಿಳಿದುಬಂದ ಸ್ಥಳದ ಯಾವುದಾದರೂ ಎದ್ದು ಕಾಣುವ ಸ್ಥಳದಲ್ಲಿ ಅದನ್ನು ಅಂಟಿಸುವ ಮೂಲಕ ಜಾರಿ ಮಾಡತಕ್ಕದ್ದು. ಕಲಂ 12(4). ಸಮನು ಜಾರಿ ಮಾಡುವ ಅಧಿಕಾರಿಯು ಸಮನಿನ ಪ್ರತಿಯನ್ನು ಸಮನು ಮಾಡಲಾದ ವ್ಯಕ್ತಿಗೆ ಆತನ ಪರವಾಗಿ ಒಬ್ಬ ಏಜೆಂಟ್ ಅಥವಾ ಇತರ ವ್ಯಕ್ತಿಗೆ ಸ್ವತಃ ಕೊಟ್ಟಲ್ಲಿ ಆತನು ಯಾವ ವ್ಯಕ್ತಿಗೆ ಸಮನಿನ ಪ್ರತಿಯನ್ನು ಹಾಗೇ ಕೊಡುತ್ತಾನೋ ಅಂಥ ವ್ಯಕ್ತಿಯ ಸಹಿಯನ್ನು ಮೂಲ ಸಮನಿನ ಮೇಲೆ ಜಾರಿಗೊಳಿಸಿದ ಬಗ್ಗೆ ಹಿಂಬರಹ ಬರೆದು ಪಡೆಯತಕ್ಕದ್ದು. ಕಲಂ 12(5). ಉಪನಿಯಮ 4 ರ ಅಡಿಯಲ್ಲಿ ಸಮನು ಜಾರಿ ಮಾಡಲಾದ ಎಲ್ಲಾ ಸಂದರ್ಭಗಳಲ್ಲೂ ಜಾರಿ ಮಾಡುವ ಅಧಿಕಾರಿಯು ಮೂಲ ಸಮನಿನ ಮೇಲೆ ಅಥವಾ ಅದಕ್ಕೆ ಲಗತ್ತಿಸಿದ ಹೇಳಿಕೆಯಲ್ಲಿ ಸಮನನ್ನು ಯಾವಾಗ ಮತ್ತು ಯಾವ ರೀತಿಯಲ್ಲಿ ಜಾರಿ ಮಾಡಲಾಯಿತೆಂಬ ಬಗ್ಗೆ ಮತ್ತು ಜಾರಿ ಮಾಡಲಾದ ವ್ಯಕ್ತಿಯನ್ನು ಗುರುತಿಸುವ ಮತ್ತು ಸಮನನ್ನು ಕೊಟ್ಟಿದ್ದಕ್ಕೆ ಸಾಕ್ಷಿಯಾಗಿರುವ ವ್ಯಕ್ತಿಯು ಯಾರಾದರೂ ಇದ್ದರೆ ಆತನ ಹೆಸರು ಮತ್ತು ವಿಳಾಸದ ವಿವರಗಳನ್ನು ಕೊಡುವ ಮಾಹಿತಿಯನ್ನು ಹಿಂಬರಹವಾಗಿ ಬರೆಯತಕ್ಕದ್ದು ಅಥವಾ ಬರೆಯುವಂತೆ ಅಥವಾ ಸೇರಿಸುವಂತೆ ಮಾಡತಕ್ಕದ್ದು.
ಕಲಂ 12(6). ಸಮನು ಮಾಡಬೇಕಾದ ಪಕ್ಷಕಾರನು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದಲ್ಲಿ ಅಥವಾ ಒಂದು ರೈಲ್ವೆ ಕಂಪನಿಯ ಅಥವಾ ಸ್ಥಳೀಯ ಪ್ರಾಧಿಕಾರದ ನೌಕರನಾಗಿದ್ದಲ್ಲಿ ಸಮನನ್ನು ನೀಡುವ ಅಧಿಕಾರಿಯು ಹಾಗೆ ಜಾರಿ ಮಾಡುವುದು ಅನುಕೂಲಕರವೆಂದು ಕಂಡುಬಂದಲ್ಲಿ ಸಮನು ಮಾಡಬೇಕಾಗಿರುವ ವ್ಯಕ್ತಿಯು ಯಾವ ಕಚೇರಿಯಲ್ಲಿ ನೇಮಕನಾಗಿರುವವನೋ ಆ ಕಚೇರಿಯ ಮುಖ್ಯಸ್ಥರಿಗೆ ಪಕ್ಷಕಾರನು ಇಟ್ಟುಕೊಳ್ಳುವ ಪ್ರತಿಯ ಸಹಿತ ಅದನ್ನು ಪೂರ್ವ ಸಂದಾಯ ಸ್ವೀಕೃತಿ ಪತ್ರ ಸಹಿತವಾದ ನೋಂದಾಯಿತ ಅಂಚೆ ಮೂಲಕ ಕಳುಹಿಸಿಕೊಡಬಹುದು. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ 5. ವಿವಾದಗಳ ಇತ್ಯರ್ಥ ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.